ನಾವು ಈ ನಡುವೆ ಸೋಷಿಯಲ್ ಮೀಡಿಯಾನ ಓಪನ್ ಮಾಡಿದ್ರೆ ಸಾಕು, ಎಲ್ಲರೂ ಕೂಡ ಜೆಮಿನಿ ಎ ಐನ ಯೂಸ್ ಮಾಡಿಕೊಂಡು ಅವ್ರ ಫೋಟೋಗಳನ್ನ ವಿಡಿಯೋಗಳನ್ನ ಎಡಿಟ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಟ್ರೆಂಡ್ ಮಾಡ್ತಾ ಇದ್ದಾರೆ. ಈಗ ಸಡನ್ ಆಗಿ ಜೆಮಿನಿ ಎ I ಯಾಕೆ ಟ್ರೆಂಡ್ ಆಗ್ತಾ ಇದೆ? ಚಾಟ್ ಜಿ ಪಿ ಟಿ ಎಲ್ಲೋಯ್ತು? ಎರಡು ಕೂಡ ಎ ಐ, ಎರಡು ಕೂಡ google ಮೀರಿಸ್ತಾ ಇತ್ತು. ಏನೇ ಇನ್ಫಾರ್ಮೇಶನ್ ಬೇಕಿತ್ತು ಅಂದ್ರೂ, ಏನೇ ಇಮೇಜು ವಿಡಿಯೋನ ಜನರೇಟ್ ಮಾಡಬೇಕು ಅಂತಿದ್ರು ನಾವು ಚಾಟ್ ಜಿ ಪಿ ಟಿ ಹತ್ರ ಹೋಗ್ತಾ ಇದ್ವಿ. ಆದ್ರೆ ಈಗ ಸಡನ್ ಆಗಿ ಜೆಮಿನಿ ಹತ್ರ ಯಾಕೆ ಹೋಗ್ತಾ ಇದ್ದಾರೆ? ಅಂಡ್ ಇವೆರಡು ಕೂಡ ಎ I ವೆಬ್ಸೈಟ್ಗಳೇ. ಇವೆರಡಕ್ಕೂ ಏನ್ ಡಿಫ್ರೆನ್ಸ್ ಇದೆ? ಆ ಡಿಫ್ರೆನ್ಸ್ ಏನಿದೆ ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾನು ಜೆಮಿನಿ ಮತ್ತೆ ಚಾಟ್ ಜಿ ಪಿ ಟಿ ಎರಡರಲ್ಲೂ ಕೂಡ ಕೆಲವೊಂದೊಂದು ಕ್ವಶನ್ಸ್ ಕೇಳ್ತೀನಿ, ಕೆಲವೊಂದೊಂದು ಇಮೇಜಸ್ಗಳನ್ನ ಜನರೇಟ್ ಮಾಡಕ್ಕೆ ಕೇಳ್ತೀನಿ. ಸೊ ಜೆಮಿನಿ ಮತ್ತೆ ಚಾಟ್ ಜಿ ಪಿ ಟಿ ಏನ್ ಡಿಫ್ರೆನ್ಸ್ ಬರುತ್ತೆ ಇನ್ಫಾರ್ಮೇಶನ್ ಅಲ್ಲಿ, ಪಿಕ್ಚರ್ ಕ್ಲಾರಿಟಿ ಇಲ್ಲಿ ಅಂತ ತಿಳ್ಕೊಳ್ಳೋಣ. ಸೊ ಜೆಮಿನಿ ಮತ್ತೆ ಚಾಟ್ ಜಿ ಪಿ ಟಿ ಎರಡರಲ್ಲಿ ಯಾವ್ದು ಬೆಸ್ಟ್, ಡಿಫ್ರೆನ್ಸ್ ಏನಿದೆ ಅಂತ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಪ್ರತಿ ಒಬ್ಬರ ಹತ್ರ ಕೂಡ ಶೇರ್ ಮಾಡಿ. ನೀವು ನೋಡ್ತಾ ಇದ್ದೀರಾ gizbot Kannada YouTube channel, ನಾನು ನಿಮ್ಮ ಕಿಶೋರ್. ಸೊ ಈಗ ನನ್ನ ಹತ್ರ ಎರಡು ಫೋನ್ ಇದೆ, ಒಂದು ಐಫೋನ್ ಇದೆ ಮತ್ತೆ ಒಂದು ರಿಯಲ್ಮಿ ಇದೆ. ನಾನು ಐಫೋನಲ್ಲಿ ಚಾಟ್ ಜಿ ಪಿ ಟಿ ಆ್ಯಪ್ನ ಇನ್ಸ್ಟಾಲ್ ಮಾಡಿದ್ದೀನಿ ಆ್ಯಂಡ್ ರಿಯಲ್ಮಿಲಿ ಜೆಮಿನಿ ಆ್ಯಪ್ನ ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಎರಡಕ್ಕೂ ಕೂಡ, ಎರಡು ಸ್ಮಾರ್ಟ್ಫೋನ್ಗೂ ಕೂಡ ಸೇಮ್ ವೈಫೈ ಕನೆಕ್ಟ್ ಆಗಿದೆ. ಸೊ ಈಗ ಎರಡು ಸ್ಮಾರ್ಟ್ಫೋನಲ್ಲೂ ಸ್ಕ್ರೀನ್ ರೆಕಾರ್ಡಿಂಗ್ನ ಆನ್ ಮಾಡಿದ್ದೀನಿ. ಸೊ ಆ್ಯಂಡ್ರಾಯ್ಡಲ್ಲಿ ನಾನು ಜೆಮಿನಿ ಓಪನ್ ಮಾಡಿದ್ದೀನಿ ಆ್ಯಂಡ್ ಐಫೋನಲ್ಲಿ ಚಾಟ್ ಜಿ ಪಿ ಟಿನ ಓಪನ್ ಮಾಡಿದ್ದೀನಿ. ಈಗ ಒಂದು ಇಂಡಿಪೆಂಡೆನ್ಸ್ ಡೇಗೆ ಒಂದು ಸ್ಪೀಚ್ನ ರೆಡಿ ಮಾಡಿಕೊಡು ಅಂತ ನಾನು ಚಾಟ್ ಜಿ ಪಿ ಟಿ ಮತ್ತು ರೆಮಿನಿ ಸಾರಿ ಜೆಮಿನಿ ಎರಡನ್ನೂ ಕೂಡ ಕೇಳ್ತೀನಿ. ಸೊ ನೋಡೋಣ ಯಾವುದು ಎಷ್ಟು ಫಾಸ್ಟಾಗಿ ಎಷ್ಟು ಅಕ್ಯುರೇಟಾಗಿ ಬರುತ್ತೆ ಅಂತ. ನಾನು ಆಗಲೇ ಹೇಳಿರೋ ಥರ ಎರಡು ಕೂಡ ಸೇಮ್ ವೈಫೈಗೆ ಕನೆಕ್ಟ್ ಆಗಿದೆ. ಸೊ ಈಗ ನಾನು ಟೈಪ್ ಮಾಡ್ತಾ ಇದ್ದೀನಿ, give me a good Indian Independence Day speech. So ಈಗ ನೀವು ನೋಡ್ಬೋದು, ನಾನು ಎರಡಕ್ಕೂ ಕೂಡ ಸೇಮ್ ಟೆಕ್ಸ್ಟ್ನೇ ಆಗ್ತಾ ಇರೋದು, give me a good Indian Independence Day speech ಅಂತ. ಸೊ ಎರಡಕ್ಕೂ ಕೂಡ ಸೇಮ್ ವೈಫೈ ಕನೆಕ್ಟ್ ಆಗಿದೆ. ಸೊ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ಎರಡಕ್ಕೂ ಕೂಡ. ಸೊ ಈಗ chat G P T already first ಬಂತು ನಾನು ಕಂಪ್ಯಾರಿಟಿವ್ಲಿ ನೋಡೋದಾದರೆ. ಸೊ ಈಗ ಇನ್ಫಾರ್ಮೇಷನ್ ಬಗ್ಗೆ ನೋಡೋದಾದರೆ ನಾವು ಚಾಟ್ ಜಿ ಪಿ ಟಿಲಿ ನೋಡ್ತಾ ಇದ್ದರೆ ಸ್ಟಾರ್ಟಿಂಗಿಂದ ಸ್ಪೀಚ್ ಸ್ಟಾರ್ಟ್ ಆಗಿದೆ. ಸಿ ಚಾಟ್ ಜಿ ಪಿ ಟಿಲಿ ನಮಗೆ ಇಂಡಿಯನ್ ಇಂಡಿಪೆಂಡೆನ್ಸ್ ಡೇ ಬಗ್ಗೆ ಸ್ಪೀಚ್ ಬಂದೇ ಬರ್ತದೆ ಆಗಸ್ಟ್ ಫಿಫ್ಟೀನ್ತ್ ಅಂತೆಲ್ಲ. ಬಟ್ ಜೆಮಿನಿಲಿ ನೀವು ಅಬ್ಸರ್ವ್ ಮಾಡಿದ್ರೆ I cannot write an Independence Day speech for you ಅಂತ ಬರ್ತಾ ಇದೆ. ಬಟ್ ಹೆಂಗೆ ಸ್ಪೀಚ್ನ ನಾವು ರೆಡಿ ಮಾಡ್ಬೋದು ಅಂತ ಇದೆ, key themes for Indian Independence Day speech ಅಂತ, ಆನರಿಂಗ್ the past ಹಂಗೆ ಹಿಂಗೆ ಅಂತೆಲ್ಲ. ಬಟ್ ಇನ್ಫಾರ್ಮೇಷನ್ ಇದಾಗ್ತಿಲ್ವಲ್ಲ. ಸೊ ನೋಡೋಣ, ನಾವು ಜ ಏನೋ ಜೆಮಿನಿಲಿ ಇನ್ನೊಂದು ಕೊಡೋಣ. I want Indian Independence Day details ಅಂತ ಕೊಡ್ತಾ ಇದ್ದೀನಿ. Because ನಾನು ಎರಡಕ್ಕೂ ಕೂಡ ಸೇಮ್ ಟೆಕ್ಸ್ಟನ್ನೇ ನಾನು ಹಾಕಿದ್ದು. ಬಟ್ ಆದರೂ ಕೂಡ ಚಾಟ್ ಜಿ ಪಿ ಟಿಲಿ ಬಂತು ನಮ್ಮ ಇಂಡಿಪೆಂಡೆನ್ಸ್ ಡೇ ಬಗ್ಗೆ ಡೀಟೇಲ್ಸು, ಚ ಜೆಮಿನಿಲಿ ಬರ್ತಾ ಇಲ್ಲ. ಸೊ ನಾನಿವಾಗ I want Indian Independence Day details ಅಂತ ಹಾಕೋದ ಮೇಲೆ ಬರ್ತಾ ಇದೆ ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ. But chat G P T already ತೊಗೊಬಿಡ್ತು. ನಾನು ಇಂಡಿಯನ್ ಇಂಡಿಪೆಂಡೆನ್ಸ್ ಡೇ ಅಂತ ಹಾಕಿದ ತಕ್ಷಣ ಇಂಡಿಯಾದಲ್ಲಿ ಎಲ್ಲ ಕೂಡ ಬಂದ್ಬಿಟ್ಟಿದೆ. ಆದರೆ ಈ ಚ ರೆಮಿ ಜೆಮಿನಿಲಿ ಸ್ಟಾರ್ಟಿಂಗ್ ಹೇಳ್ತಲ್ಲ ನೋಡಿ ಇಲ್ಲಿ, I cannot write an independent speech ಆ ಥರ ಬಂತು. ಮೇ ಬಿ ನಾವು ಇದಕ್ಕೆ ಇನ್ನೊಂದು ಸ್ವಲ್ಪ ಕ್ಲೀನಾಗಿ ಕ್ಲಿಯರಾಗಿ ಇನ್ಫಾರ್ಮೇಷನ್ನ ಫೀಡ್ ಮಾಡಬೇಕು ಅನಿಸುತ್ತೆ. ಸೊ ಪರವಾಗಿಲ್ಲ. ಸೊ ಈಗ ನಾವು ನೆಕ್ಸ್ಟು ಇನ್ನೊಂದು ಇದು ಮಾಡೋಣ, ಟೆಸ್ಟ್ ಮಾಡೋಣ, ಇಮೇಜ್ನ ಜನ್ರೇಟ್ ಮಾಡೋಕ್ಕೆ ಹೇಳೋಣ. ಈಗ ಫಾರ್ ಎಕ್ಸಾಂಪಲು ನಾವು ಇಮೇಜಲ್ಲಿ ನಾವು ತುಂಬ ಥರ ಜನ್ರೇಟ್ ಮಾಡ್ಕೋಬೋದು. ಅದು ಹೆಂಗೆ ಅಂದರೆ ನಮ್ಮ ಫೋಟೋನ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಸೂಪರ್ ಹೀರೋ ಥರನೋ ನೈಂಟೀಸ್ ಥರನೋ ಈ ಥರ ಎಡಿಟಿಂಗ್ ಮಾಡಿಬಿಟ್ಟು ನಮ್ಗೆ ಈ ಥರ ಕಾಸ್ಟ್ಯೂಮ್ ಹಾಕಿ ಅವೆಲ್ಲ ಕೂಡ ಮಾಡ್ಕೋಬೋದು. ಆ್ಯಂಡ್ ಅದನ್ನು ಬಿಟ್ಟು ಏನೂ ಇಲ್ಲ, ಜಸ್ಟ್ ಪ್ರಾಂಪ್ಟ್ ಹಾಕಿದ್ರೆ ಸಾಕು, ಆ ಥರ ಕೂಡ ಇಮೇಜ್ನ ಜನ್ರೇಟ್ ಮಾಡ್ಕೋಬೋದು. ಸೊ ಈಗ ಅದನ್ನು ನಾವು ಟ್ರೈ ಮಾಡೋಣ. ಸೊ ಈಗ ನಾನು ಎರಡೂ ಸ್ಮಾರ್ಟ್ಫೋನಲ್ಲೂ ಯಾವ್ದಾದ್ರು ಒಂದು ಇಮೇಜ್ನ ಜನ್ರೇಟ್ ಮಾಡೋಕ್ಕೆ ಹೇಳ್ತೀನಿ. ಸೊ ಇವಾಗ ನಾನು ಯಾವ್ದಾರೊಂದು ಕಾಡಲ್ಲಿ ಒಂದು ಲಯನ್ ಇರುವಂಥ ಒಂದು ಇಮೇಜ್ನ ಜನ್ರೇಟ್ ಮಾಡೋಕ್ಕೆ ಹೇಳ್ತೀನಿ ಸಿಂಪಲಾಗಿ. ನೋಡೋಣ, ನಾನು ಎರಡು ಕೂಡ ಸೇಮ್ ಟೆಕ್ಸ್ಟೇ ಹಾಕ್ತಾಯಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. Please generate. So ಈಗ ನಾನು ಎರಡೂ ಕೂಡ ಸೇಮ್ ಟೆಕ್ಸ್ಟ್ ಹಾಕಿದ್ದೀನಿ, please generate an image of lion walking in forest ಅಂತ. ನೋಡೋಣ ಯಾವ ಇಮೇಜು ಫುಲ್ಲು ರಿಯಲಿಸ್ಟಿಕ್ ಆಗಿರುತ್ತೆ ಅಂತ. ಸೊ ನಾನು ಇನ್ನೊಂದು ವರ್ಡ್ ಆ್ಯಡ್ ಮಾಡ್ತೀನಿ, ರಿಯಲಿಸ್ಟಿಕ್ ಅಂತ. Please generate an realistic image ಅಂತ ಆ್ಯಡ್ ಮಾಡ್ತೀನಿ. ಚಾಟ್ ಜಿ ಪಿ ಟಿಯಲ್ಲಿ ಇಮೇಜ್ ಪ್ರೊಸೆಸ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಿದೆ. Lot of people are creating right now, so this might take a bit ಅಂತ. ಸೊ ತುಂಬ ಜನ ಚಾಟ್ ಜಿ ಪಿ ಟಿನ ಯೂಸ್ ಮಾಡ್ತಾ ಇದ್ದಾರೆ. ನಾವು ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ತುಂಬ ಜನ ಜೆಮಿನಿಗೆ ಶಿಫ್ಟ್ ಆಗಿಬಿಟ್ಟಿದ್ದಾರೆ ಅಂತ, ಬಟ್ ಅದು ಸುಳ್ಳು ಅನಿಸುತ್ತೆ, ಯಾಕಂದರೆ ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ ಅಂತ ಚಾಟ್ ಜಿ ಪಿ ಟಿ ಅವರು ಹೇಳ್ತಾ ಇದ್ದಾರೆ. ಸೊ ನೋಡೋಣ ಇಮೇಜ್ ಯಾವುದು ಜನ್ರೇಟ್ ಆಗಿ ಯಾವುದು ತುಂಬ ರಿಯಲಿಸ್ಟಿಕ್ ಆಗಿರುತ್ತೆ ಅಂತ. So chat G P T already generate ಮಾಡಿಬಿಡ್ತು ಇಮೇಜು. ಜೆಮಿನಿ ಇನ್ನೂ ಲೋಡ್ ಆಗ್ತಾನೇ ಇದೆ. ನೀವು ಅಬ್ಸರ್ವ್ ಮಾಡಿದ್ರೆ ಜೆಮಿನಿಲೇ ಬೇಗ ಫಸ್ಟ್ ಇಮೇಜ್ ಬಂದಿದ್ದು. ಚಾಟ್ ಜಿ ಪಿ ಟಿಲಿ ಸುಮ್ಮನೆ ತೋರಿಸ್ತಾ ಇದೆ creating image this may take a moment ಅಂತ. ನಾನು ಇದು ಮಾಮೂಲಿ ಬ್ಲರ್ ಆಗಿರೋದು ಬಂದು ನೋಡ್ಬಿಟ್ಟು ಬಂದೇ ಬಿಡ್ತು ಅಂದ್ಕೊಂಡೆ, ಬಟ್ ಜೆಮಿನಿನ ಫಸ್ಟ್ ಬಂದಿದ್ದು. ಸೊ ಅದಕ್ಕೋಸ್ಕರ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಲಯನ್ ಫೋಟೋ, ನಾನೇನು ಒಂದು ಕಾಡಲ್ಲಿ ಒಂದು ಲಯನ್ ವಾಕ್ ಮಾಡ್ತಿರುವಂಥ ಒಂದು ರಿಯಲಿಸ್ಟಿಕ್ ಫೋಟೋ ಬೇಕು ಅಂದಿದೆ. ಜೆಮಿನಿ ಫಸ್ಟು ಬೇಗ ಜನ್ರೇಟ್ ಮಾಡಿದೆ. ಚಾಟ್ ಜಿ ಪಿ ಟಿಗೆ ಕಂಪೇರ್ ಮಾಡಿದ್ರೆ ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ರಿಯಲಿಸ್ಟಿಕ್ ಆಗಿದೆ ಈ ಫೋಟೋ ಅಂತ. ನನಗಂತೂ ಕಾಂಟ್ರಾಸ್ಟ್ ಎಲ್ಲ ತುಂಬ ಜಾಸ್ತಿನೇ ಇದೆ, ರಿಯಲ್ ಆಗಿ ಯಾವ್ದಾದ್ರು ವೈಲ್ಡ್ ಲೈಫ್ ಫೋಟೋಗ್ರಾಫರ್ ತೆಗ್ದಿರೋ ಫೋಟೋ ಥರನೇ. ಚಾಟ್ ಜಿ ಪಿ ಟಿ ಇನ್ನೂ ಜನ್ರೇಟ್ ಮಾಡಿಲ್ಲ. ಸೊ ನೋಡೋಣ ಅದು ಎಷ್ಟೊತ್ತಾಗುತ್ತೆ ಜನ್ರೇಟ್ ಮಾಡೋದು ಅಂತ. ಬಟ್ ರೆಮಿನಿಗಂತೂ ನಾನು ಈ ಫೋಟೋ ನೀವು ಅಬ್ಸರ್ವ್ ಮಾಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ತುಂಬ ರಿಯಲಿಸ್ಟಿಕ್ ಆಗೇ ಇದೆ ಈ ಫೋಟೋ. ಚಾಟ್ ಜಿ ಪಿ ಟಿಯಲ್ಲಿ ಜನ್ರೇಟ್ ಆಗಿರೋಂಥ ಇಮೇಜ್ನ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಎರಡು ಕೂಡ ನಾನು ಝೂಮ್ ಇನ್ ಮಾಡ್ತಾ ಇದ್ದೀನಿ. ಏನೋ ಜೆಮಿನಿಲಿ ತುಂಬ ಏನೋ ಕಾಂಟ್ರಾಸ್ಟ್ ಆಗಿರೋ ಥರ ಇತ್ತು. ಚಾಟ್ ಜಿ ಪಿ ಟಿಲಿ ರಿಯಲಿಸ್ಟಿಕ್ ಆಗಿ ಯಾಕೋ ಅನ್ನಿಸ್ತಾ ಇಲ್ಲ ನನಗೆ, ತುಂಬ ಒಂಥರ. ಸೊ ನೀವು ಅಬ್ಸರ್ವ್ ಮಾಡ್ಬೋದು ಸ್ಕ್ರೀನ್ ಮೇಲೆ ನಾವು ಚಾಟ್ ಜಿ ಪಿ ಟಿ ಮತ್ತು ಜೆಮಿನಿ ಎರಡು ಇಮೇಜ್ಗಳನ್ನು ಹಾಕಿದ್ದೀವಿ. ಸೊ ನೀವು ಯಾವ್ದು ತುಂಬ ರಿಯಲಿಸ್ಟಿಕ್ ಆಗಿದೆ ಅಂತ ಅಬ್ಸರ್ವ್ ಮಾಡ್ಬೋದು. ಸೊ ನನಗೆ ಯಾಕೋ ನನಗೆ ಅನಿಸ್ತಾ ಇದೆ ಅಂದರೆ ಜೆಮಿನಿ ತುಂಬ ರಿಯಲಿಸ್ಟಿಕ್ ಆಗಿ ಅನಿಸ್ತು ನನಗೆ ಇವೆರಡರಲ್ಲಿ. ಯಾಕಂದರೆ ಸ್ವಲ್ಪ ಆ ಚಾಟ್ ಜಿ ಪಿ ಟಿ ಸ್ವಲ್ಪ ಕಾರ್ಟೂನಿಶು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ನಾವು ಎ ಜನ್ರೇಟ್ ಆಗಿದ್ದು ಅಂತ ಗೊತ್ತಾಗ್ತಿದೆ ಕ್ಲಿಯರಾಗಿ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ನಾವು ಜೆಮಿನಿಲಿ ಸ್ವಲ್ಪ ಏನು ರಿಯಲ್ ಆಗಿ ತುಂಬ ವೈಲ್ಡ್ ಲೈಫ್ ಫೋಟೋಗ್ರಾಫರ್ಸ್ಗಳೆಲ್ಲ ಶ ತೊಗೊಂಡಿರ್ತಾರಲ್ಲ ಆ ಥರ ಅನ್ನಿಸ್ತಾ ಇದೆ ನನಗೆ. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಸೊ ಇದಾದಮೇಲೆ ಇನ್ನೊಂದು ಎಕ್ಸ್ಪೆರಿಮೆಂಟ್ ಮಾಡಿ ನೋಡೋಣ, ಇನ್ನೊಂದು ಯಾವ್ದಾದ್ರು ಇಮೇಜ್ನ. ಸೊ ಇದಕ್ಕೆ ಇನ್ನೂ ಏನು ಚೇಂಜ್ ಮಾಡೋಣ ಅಂದರೆ ನಾನು ಇದಕ್ಕೆ ಇದಕ್ಕೆ ಇನ್ನೊಂದು ಸ್ವಲ್ಪ ಇನ್ನೊಂದು I want ಏನೋ ಮೋರ್ ಏನೋ I want a river background ಅಂತ ಹೇಳ್ತೀನಿ. ಕಾಡಲ್ಲೇ ತುಂಬ ನದಿಗಳೆಲ್ಲ ಇರುತ್ತಲ್ಲ, ಸೊ ಎರಡಕ್ಕೂ ಕೂಡ ಹೇಳ್ತೀನಿ. ಸೊ ಈಗೇನು ಇಮೇಜ್ ಜನ್ರೇಟ್ ಆಗಿದೆ ಅದು ಅದನ್ನ ಇನ್ನೊಂದು ಸ್ವಲ್ಪ ಚೇಂಜಸ್ ಮಾಡೋಕ್ಕೆ ಹೇಳ್ತಾ ಇದ್ದೀನಿ. Please add River in the background ಅಂತ ಎರಡಕ್ಕೂ ಟೈಪ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಈಗ ಯಾವುದು ತುಂಬ ಬೇಗ ಚೇಂಜ್ ಮಾಡಿ ಇನ್ನೂ ರಿಯಲಿಸ್ಟಿಕ್ ಆಗಿ ಬರುತ್ತೆ ನಾನು ಹೇಳಿರೋ ಥರ ಅಂತ. ಸೊ ಈ ಸೆಕೆಂಡ್ ಟೈಮ್ ಕೂಡ ಜೆಮಿನಿನೇ ಫಸ್ಟು ಇಮೇಜ್ನ ಜನ್ರೇಟ್ ಮಾಡಿದ್ದು. ಸೊ ನಾನು ಏನು ಫಸ್ಟು ಇಮೇಜ್ನ ಜನ್ರೇಟ್ ಮಾಡಿತ್ತು ನೋಡಿ, ಸೇಮ್ ಹಂಗೆ ಇದೆ ಎಲ್ಲ ಕೂಡ. ನಾನೇನು ನಾನು ಈ ಮತ್ತೆ ಎಕ್ಸ್ಟ್ರಾ ಏನು ಚೇಂಜಸ್ ಏನು ಹೇಳಿದ್ದೆ, ಒಂದು ನದಿ ರಿವರ್ನ ಬ್ಯಾಕ್ಗ್ರೌಂಡಲ್ಲಿ ಆ್ಯಡ್ ಮಾಡಬೇಕು ಅಂತ. ನೀವು ಅಬ್ಸರ್ವ್ ಮಾಡಿ, ಇದು ಮೇಲ್ಗಡೆ ಇರುವಂಥ ಇಮೇಜು ನಾನು ಫಸ್ಟು ಜನ್ರೇಟ್ ಮಾಡಿದ್ದು. ಅದಕ್ಕೆ ನಾನು ರಿವರ್ ಬ್ಯಾಕ್ಗ್ರೌಂಡ್ ಹಾಕಿ ಅಂದಿದ ತಕ್ಷಣ ಈ ಥರ ಇದೆ difference. But ChatGPT ಇನ್ನೂ ಜನ್ರೇಟ್ ಮಾಡಿಲ್ಲ. ಸೊ ಇಲ್ಲೇ ಇದೆ ಡಿಫ್ರೆನ್ಸು, ಏನಂತಕ್ಕೆಲ್ಲ ಕೂಡ ಚಾಟ್ ಜಿ ಪಿ ಟಿನ ಬಿಟ್ಟು ಜೆಮಿನಿ ಕಡೆ ಹೋಗ್ತಾ ಇದ್ದಾರೆ ಅಂತ. ಯಾಕಂದರೆ ನಾನು ಲಾಸ್ಟ್ ವೀಕೆಲ್ಲ ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಎ ಇಮೇಜಸ್ಗಳನ್ನ ಜನ್ರೇಟ್ ಮಾಡಿದೆ, ಎಲ್ಲ ಕೂಡ ಜೆಮಿನಿನ ಯೂಸ್ ಮಾಡಿಕೊಂಡು. ಯಾಕಂದರೆ ChatGPT compare ಮಾಡಿದ್ರೆ ಇದು ತುಂಬ ಫಾಸ್ಟಾಗಿತ್ತು ಅಂತ. ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಕೆಲವೊಂದು ಸತಿ ಯೂಟ್ಯೂಬ್ ತಮ್ನೈಲ್ಸ್ಗೆ ಟೆಕ್ಸ್ಟ್ ಆಗಿರ್ಬೋದು, ಡಿಸ್ಕ್ರಿಪ್ಷನ್ ಆಗಿರ್ಬೋದು, ಸ್ಕ್ರಿಪ್ಟ್ ಆಗಿರ್ಬೋದು, ಅದೆಲ್ಲದಕ್ಕೂ ಕೂಡ ನನಗೆ ಹೆಲ್ಪ್ ಮಾಡಿದ್ದೆ ChatGPT. But images ವಿಷಯಕ್ಕೆ ಬಂದರೆ ಯಾಕೋ ಜೆಮಿನಿ ಚಾಟ್ ಜಿ ಪಿ ಟಿನ ಸೈಡ್ ಹೊಡೆಯೋ ಥರ ಇದೆ. ಸೊ ಇನ್ನೂ ಬಂದೇ ಇಲ್ಲ ಇದು ಚಾಟ್ ಜಿ ಪಿ ಟಿಲಿ. ಸೆಕೆಂಡ್ ಟೈಮ್ ನಾನು ಚೇಂಜಸ್ ಹೇಳಿದ್ದಾಗ ಅವಾಗಿಂದ ತುಂಬ ಹೊತ್ತಾಯಿತು. ಚಾಟ್ ಜಿ ಪಿ ಟಿ ಇನ್ನೂ ಲೋಡ್ ಆಗ್ತಾನೇ ಇದೆ. ಜೆಮಿನಿ ಆಲ್ರೆಡಿ ಸೆಕೆಂಡ್ ಟೈಮ್ ಕೂಡ ಚೇಂಜಸ್ ಏನೇನು ಹೇಳಿದ್ವಿ ಅವೆಲ್ಲ ರೆಡಿ ಮಾಡ್ಕೊಂಡಿದೆ. ಸೊ ನಾವು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ನಾವು ಜೆಮಿನಿಗೆ ಇನ್ನೊಂದು ಟೆಸ್ಟ್ನ ಮಾಡೋಣ. ಅದೇನು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಟ್ರೆಂಡ್ ಆಗ್ತಿರುವಂಥ ಟೆಸ್ಟು ಏನಂದರೆ ನಮ್ಮ ಫೋಟೋ ಹಾಕ್ಬಿಟ್ಟು ಅದನ್ನು ಬೇರೆ ನಮ್ಗೆ ಯಾವ ಥರ ಬೇಕೋ ಆ ಥರ ಚೇಂಜಸ್ ಮಾಡ್ಕೋಬೋದು ಅಂತ. ಈಗ ಫಾರ್ ಎಕ್ಸಾಂಪಲ್ ಒಂದು ಪ್ರಾಂಪ್ಟ್ನ ನಾನು ಆಲ್ರೆಡಿ ಎರಡು ಫೋನಲ್ಲಿ ಕಾಪಿ ಮಾಡ್ಕೊಂಡಿದ್ದೀನಿ. Create a retro grainy image ಅಂತ, ಅಂದರೆ ಅಂದರೆ ನೈಂಟೀಸಲ್ಲಿರುವಂಥ ಒಂದು ಫೀಲ್ ಬೇಕಾಗಿ ಬೇಕಾಗಿರುತ್ತೆ ಆ ಒಂದು ನನಗೆ ಫೋಟೋಗೆ. ಸೊ ಆ ಥರ ಫೀಲ್ ಇರುವಂಥ ಒಂದು ಫೋಟೋನ ನಾನು ಜನ್ರೇಟ್ ಮಾಡಬೇಕು ಅಂತ ಚಾಟ್ ಜಿ ಪಿ ಟಿಗೆ ಫುಲ್ ಪ್ರಾಂಪ್ಟ್ ಹಾಕಿದ್ದೀನಿ. So ChatGPT ನಾನು ಏನು ಚೇಂಜಸ್ ಹೇಳಿದ್ದೀನೋ ಅದನ್ನು ಫಸ್ಟು ಮುಗಿಸ್ಕೊ ಬಂದಮೇಲೆ ಸೊ ಇದನ್ನು ಕೊಡ್ತೀನಿ. ಸೊ ಸೆಕೆಂಡ್ ಟೈಮ್ ಅದು ಸೆಕೆಂಡಲ್ಲಿ ಫೇಲ್ ಆಗಿಬಿಟ್ಟಿದೆ ಅದು. ಸೊ ಈಗ ನಂದೊಂದು ಫೋಟೋ ಅಪ್ಲೋಡ್ ಮಾಡಬೇಕು, ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈಗ ನಂದು ಫೋಟೋ ಅಪ್ಲೋಡ್ ಮಾಡಿದ್ದೀನಿ, ಪ್ರಾಂಪ್ಟ್ ಕೂಡ ಹಾಕಿದ್ದೀನಿ, ಜೆಮಿನಿಯಲ್ಲಿ ಸೆಂಡ್ ಕೊಟ್ಟಿದ್ದೀನಿ ಈಗ. ಸೊ ನೋಡೋಣ ಇದು ಈ ಇಮೇಜ್ ಜನ್ರೇಟ್ ಮಾಡೋದು ಎಷ್ಟೊತ್ತಾಗುತ್ತೆ ಅಂತ. ಬಟ್ ಚಾಟ್ ಜಿ ಪಿ ಟಿ ಇನ್ನೂ ಲೋಡ್ ಆಗ್ತಾನೇ ಇದೆ. ಬಟ್ ಇಲ್ಲಿ ಕೆಳಗೆ ಬಂದಿದೆ something went wrong while generating your image, sorry about that ಅಂತ ಬರ್ತಾ ಇದೆ. ಏನು what went wrong ChatGPT, what went wrong? Gemini already generate ಮಾಡೇ ಬಿಡ್ತು. ನಾನು ಸೆಕೆಂಡ್ ಹಾಕಿ ಎಷ್ಟು ವಿತಿನ್ ಸೆಕೆಂಡ್ಸಲ್ಲೇ ನೀವು ಅಬ್ಸರ್ವ್ ಮಾಡ್ಬೋದು ಸ್ಕ್ರೀನ್ ಮೇಲೆ ಫೋಟೋ ನೈ ಇನ್ ನೈಂಟೀಸ್ ಇದರಲ್ಲಿ ಒಂದು ನನಗೆ ಇಮೇಜ್ ಬೇಕಿತ್ತು ಅಂತ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಅದು ಸಖತ್ತಾಗಿದೆ. ಇದು ನಾನು ಪೋಸ್ಟ್ ಮಾಡ್ತೀನಿ. ಮೇಲ್ಗಡೆನೋ ಸಿ I I O ಅಂತ ಸ್ನ್ಯಾಪಲ್ಲಿ ತೊಗೊಂಡಿರೋ ಫೋಟೋ ಅದು, ಅದನ್ನು ಇದು ಮಾಡಬೇಕು. ಬಟ್ ಚಾಟ್ ಜಿ ಪಿ ಟಿ ಹಳೆ ಇಮೇಜ್ ಜನ್ರೇಟ್ ಮಾಡಿಲ್ಲ, ಬಟ್ ಒಂದು ಟ್ರೈ ಮಾಡಿ ನೋಡೋಣ. ಇದು ಹೋದ್ರೆ ಹೋಗಲಿ, ಸೆಕೆಂಡ್ ಅದು ಬರ್ತಾನೆ ಇಲ್ಲ, ಲೋಡ್ ಆಗ್ತಾನೆ ಇಲ್ಲ. ಆವಾಗಿನ ಒಂದು ಎಷ್ಟೊತ್ತು ನಾನು ಒಂದು ಏಳರ ಸೆವೆನ್ ಟು ಏಯ್ಟ್ ಮಿನಿಟ್ಸ್ ಕಾಯ್ದಿದ್ದೀನಿ, ಅದು ಬಂದೇ ಇಲ್ಲ. ಸೊ ಬಿಟ್ಬಿಡಿ ಅದನ್ನು. ನೆಕ್ಸ್ಟು ನೀವು ಕೊಟ್ಬಿಟ್ಟು ಸೇಮ್ ಪ್ರಾಂಪ್ಟ್ ಏನಿತ್ತು ಇದನ್ನು ಟ್ರೈ ಮಾಡೋಣ. ಸೊ ಪ್ರಾಂಪ್ಟ್ ಹಾಕಿ ಚಾಟ್ ಜಿ ಪಿ ಟಿಲಿ ಸೇಮ್ ಜೆಮಿನಿಲಿ ನೀವು ನೋಡಿದ್ರಲ್ಲ ಫೋಟೋ ಹಿಂಗೆ ಸಕ್ಕದಾಗಿ ಬಂದಿದೆ ಅಂತ, ಸೇಮ್ ಅದೇ ಪ್ರಾಂಪ್ಟ್ ಹಾಕಿ ಅದೇ ಫೋಟೋನೇ ಹಾಕ್ತಾಯಿದ್ದೀನಿ. ಸೊ ನೋಡೋಣ ಜೆಮಿನಿಲಿ ಏನು ಒಂದು ಐದರಿಂದ ಎಂಟು ಸೆಕೆಂಡ್ ತಗೋತು ಫೋಟೋ ಜನ್ರೇಟ್ ಮಾಡೋಕ್ಕೆ. ಬಟ್ ಚಾಟ್ ಜಿ ಪಿ ಟಿ ನೋಡೋಣ ಎಷ್ಟು ಸೆಕೆಂಡ್ ತೊಗೊಳುತ್ತೆ ಅಂತ.
Getting started, processing image, lot of people are creating right now. ಯಾರು ಕ್ರಿಯೇಟ್ ಮಾಡ್ತಾರೆ ಅಂದರೆ ಗೊತ್ತಾಗ್ತಿಲ್ಲ ನನಗೆ ಚಾಟ್ ಜಿ ಪಿ ಟಿಲಿ. ಯಾಕಂದರೆ ಜೆಮಿನಿಲಿ ಐದರಿಂದ ಎಂಟು ಸೆಕೆಂಡಲ್ಲಿ ಬಂದೇ ಬಿಡ್ತು. ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ತೆಗೆದ್ರೆ ಜೆಮಿನಿ ಜೆಮಿನಿ ಅಂತ ಇದ್ದಾರೆ. ಬಟ್ ಚಾಟ್ ಜಿ ಪಿ ಟಿಲಿ ಯಾರು ಇಷ್ಟೊಂದು ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಇಷ್ಟು ಲೇಟ್ ಆಗ್ತಾ ಇದೆ? ಸೊ ನೋಡೋಣ ಇದು ಯಾವಾಗ ಬರುತ್ತೆ ಅಂತ. ಸೊ ಈಗ ಚಾಟ್ ಜಿ ಪಿ ಟಿಲಿ ಏನಂತ ಬರ್ತಾ ಇದೆ, something went wrong while generating your image, sorry about that ಅಂತ. ಸೊ ನಾನು ಆವಾಗಲೇ ಏನು ಲಯನ್ ಇಮೇಜ್ ಆದಮೇಲೆ ಏನೋ ಒಂದು ಚೇಂಜಸ್ ಹೇಳಿದೆ, ರಿವರ್ನ ಬ್ಯಾಕ್ಗ್ರೌಂಡ್ನಲ್ಲಿ ಹಾಕಿ ಅಂತ. ಸೊ ಅದು ಕೂಡ ಹಿಂಗೆ ಬಂದಿತ್ತು, ಎಷ್ಟೊತ್ತಾದರೂ ಬರ್ತಾನೆ ಇಲ್ಲ. ಬಟ್ ಏನೋ ಒಂದು ಬ್ಲರ್ರಾಗಿ ಬರ್ತಾಯಿದೆ, ಇಮೇಜ್ ಏನು ಜನ್ರೇಟ್ ಆಗ್ಬಿಡ್ತು ಅನ್ನೋ ಅಷ್ಟರಲ್ಲಿ ಹಿಂಗೆ ಬರ್ತಾ ಇದೆ, ಬ್ಲರ್ ಆಗಿದೆ, ಬರ್ತಾನೆ ಇಲ್ಲ. ಸೊ ನನ್ನ ಪ್ರಕಾರ, ನನ್ನ ಒಪಿನಿಯನ್ ಪ್ರಕಾರ ಹೇಳೋದಾದರೆ, ನನಗೆ ಇಮೇಜ್ನ ಜನ್ರೇಟ್ ಮಾಡಬೇಕು ಅಂದಾಗ ಜೆಮಿನಿ ಸಿಕ್ಕಾಪಟ್ಟೆ ಬೆಸ್ಟು. ಯಾಕಂದರೆ ನಾನು ರೀಸನ್ ಹೇಳುವಂಥ ಅವಶ್ಯಕತೆಯೇ ಇಲ್ಲ ಅನಿಸುತ್ತೆ. ನೀವು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ನಿಮ್ಗೆ ಎಷ್ಟು ರಿಯಲಿಸ್ಟಿಕ್ಕಾಗಿ ಇಮೇಜಸ್ ಬೇಕು, ನಿಮ್ಮ ಫೋಟೋ ಹಾಕ್ಬಿಟ್ಟು ನೀವು ಸೂಪರ್ ಹೀರೋ ಥರನೋ ಸೂಪರ್ ಮ್ಯಾನ್ ಥರನೋ, ಇಲ್ಲಾಂದರೆ ನೈಂಟೀಸಲ್ಲಿ ಇರೋವಂಥ ಗೆಟಪ್ ಬೇಕು ನಿಮಗೆ, ಫ್ಯೂಚರಿಸ್ಟಿಕ್ ಗೆಟಪ್ ಬೇಕು ಅಂದರೆ ಸಕ್ ಸಿಕ್ಕಾಪಟ್ಟೆ ಅಕ್ಯುರೇಟಾಗಿ ರಿಯಲಿಸ್ಟಿಕ್ಕಾಗಿ ಜೆಮಿನಿ ಜನ್ರೇಟ್ ಮಾಡಿಕೊಡುತ್ತೆ. ಆ್ಯಂಡ್ ಚಾಟ್ ಜಿ ಪಿ ಟಿಲಿ ನಮಗೆ ಇನ್ಫಾರ್ಮೇಷನ್ ಚೆನ್ನಾಗಿ ಸಿಗುತ್ತೆ. ಈಗ ನಾವು ಫಸ್ಟ್ ಒಂದು ದಿನ ಹೇಳಿದ್ವಲ್ಲ, ಇಂಡಿಪೆಂಡೆನ್ಸ್ ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ ಬೇಕು ಅಂದಾಗ ಚಾಟ್ ಜಿ ಪಿ ಟಿಲಿ ಫುಲ್ ಅಕ್ಯುರೇಟಾಗಿ ಇನ್ಫಾರ್ಮೇಷನ್ ಸ್ಪೀಚ್ ರೆಡಿ ಮಾಡ್ಕೊಂಡು ಕೊಟ್ಬಿಡ್ತು ನಮಗೆ. ಆದರೆ ಜೆಮಿನಿಲಿ ನಾವು ಇನ್ನೂ ಇನ್ಫಾರ್ಮೇಷನ್ ಫೀಡ್ ಮಾಡಬೇಕು. ನೀವು ನೋಡಿದ್ರಲ್ಲ, ಅದು ನಾನು ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ನ ರೆಡಿ ಮಾಡ್ಕೊಡೋಕ್ಕಾಗಲ್ಲ, ನಮ್ಗೆ ಇನ್ನೂ ಇನ್ನು ನನ್ನ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ಪಲ್ಲಿ ನಮ್ಮ ಇಂಡಿಯಾದ ಇಂಡಿ ಇಂಡಿಪೆಂಡೆನ್ಸ್ ಡೇ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದಾಗ ಬಂದಿದ್ದು. ಸೊ ನನ್ನ ಪ್ರಕಾರ ನಿಮಗೇನೋ ಇನ್ಫಾರ್ಮೇಷನ್ ಬೇಕು, ಏನಾದ್ರು ಟೆಕ್ಸ್ಟು ಸ್ಪೀಚ್ ಆಗಿರ್ಬೋದು, ಸ್ಕ್ರಿಪ್ಟ್ ಆಗಿರ್ಬೋದು, ಅಂದರೆ ಏನೋ ಒಂದು ಟೆಕ್ಸ್ಟ್ ಫಾರ್ಮೆಟಲ್ಲಿರುವಂಥ ಏನೇ ಇನ್ಫಾರ್ಮೇಷನ್ ಬೇಕು ಅಂದರೆ chat G P T best. Image ಫಾರ್ಮೆಟಲ್ಲಿರುವಂಥ ಏನೇ ಒಂದು ಜನ್ರೇಟ್ ಮಾಡಬೇಕು ಏ ಇಮೇಜ್ ಅಂದರೆ ಜೆಮಿನಿ ಬೆಸ್ಟು ಅನಿಸುತ್ತೆ. ಸೊ ನಿಮಗೆ ಇವೆರಡರಲ್ಲಿ ಯಾವುದು ಬೆಸ್ಟ್ ಅನ್ನಿಸ್ತು, ಯಾವುದು ತುಂಬ ಬೇಗ, ಯಾವುದು ಅಕ್ಯುರೇಟ್ ಅನ್ನಿಸ್ತು ಅನಿಸುತ್ತೆ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಮಿಸ್ ಮಾಡದೆ ಪ್ರತಿಯೊಬ್ಬರ ಹತ್ರ ಕೂಡ ಶೇರ್ ಮಾಡಿ. ಆ್ಯಂಡ್ ಇದೇ ಥರ ಚಿನ್ನ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.